ಶುಭೋದಯ, ನಮಸ್ಕಾರ. Welcome to Yoyo Kannada. ರಾಜ್ಯದ ರೇಷನ್ ಕಾರ್ಡ್ ಹೊಂದಿರುವ ಎಲ್ಲರಿಗೂ ಇದೊಂದು ಅತ್ಯಂತ ಪ್ರಮುಖ ಮಾಹಿತಿ. ಮುಖ್ಯವಾಗಿ ನವೆಂಬರ್ ತಿಂಗಳ ಪಡಿತರ ಹಂಚಿಕೆ ವಿಚಾರದಲ್ಲಿ ಸರ್ಕಾರದಿಂದ ಕೆಲವು ಸ್ಪಷ್ಟ ಸೂಚನೆಗಳು ಬಂದಿವೆ. ರಾಗಿ, ಅಕ್ಕಿ ಹಂಚಿಕೆ ಪ್ರಮಾಣ ಎಷ್ಟಿದೆ ಮತ್ತು ಯಾರು ಹೆಚ್ಚುವರಿ ಅನ್ನಭಾಗ್ಯ ಅಕ್ಕಿ ಪಡೆಯುತ್ತಾರೆ, ಇದರ ಜೊತೆಗೆ ಒಂದು ದೊಡ್ಡ ಎಚ್ಚರಿಕೆ ಕೂಡ ಇದೆ. ಸರ್ಕಾರ ಕೊಟ್ಟಿರೋ ಪಡಿತರವನ್ನ ನೀವು ಬೇರೆಯವರಿಗೆ ಮಾರಾಟ ಮಾಡಿದ್ರೆ ಏನೆಲ್ಲ ಆಗುತ್ತೆ ಗೊತ್ತಾ? ಹಾಗಾದ್ರೆ ಹಾಸನ ಜಿಲ್ಲಾ ಆಡಳಿತದಿಂದ ಬಂದಿರುವ ಎಚ್ಚರಿಕೆ ಏನು ಅನ್ನೋದರ ಡೀಟೇಲ್ಸ್ ಗಳನ್ನ ನೋಡೋಣ ಬನ್ನಿ. ಹಾಸನ ಜಿಲ್ಲೆಯ ಹಂಚಿಕೆಯ ಬಗ್ಗೆ ಮಾತನಾಡುತ್ತಾ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯ ಅಡಿಯಲ್ಲಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಮಾಹೆಗೆ ಅಂತ್ಯೋದಯ ಪಡಿತರ ಚೀಟಿಗಳಿಗೆ ಇಪ್ಪತ್ತೊಂದು ಕೆಜಿ ರಾಗಿ ಮತ್ತು ಹದಿನಾಲ್ಕು ಕೆಜಿ ಸಾರವರ್ಧಿತ ಅಕ್ಕಿಯನ್ನ ಉಚಿತವಾಗಿ ವಿತರಿಸಲಾಗುತ್ತಿದೆ. ಇನ್ನು ಬಿಪಿಎಲ್ ಪಡಿತರ ಚೀಟಿದಾರರಿಗೆ ಪ್ರತಿ ಫಲಾನುಭವಿಗೆ ಮೂರು ಕೆಜಿ ರಾಗಿ ಹಾಗೂ ಎರಡು ಕೆಜಿ ಸಾರವರ್ಧಿತ ಅಕ್ಕಿ ಸಿಗಲಿದೆ. ಇದಷ್ಟೇ ಅಲ್ಲ, ಪಿಎಚ್ಎಚ್ ಕಾರ್ಡ್ದಾರರಿಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪ್ರತಿ ಫಲಾನುಭವಿಗೆ ನೇರ ನಗದು ಬದಲಾಗಿ ಹೆಚ್ಚುವರಿ ಐದು ಕೆಜಿಯನ್ನ ಹಂಚಿಕೆ ಮಾಡಲಾಗ್ತಾ ಇದೆ. ಆದರೆ ಎಪಿಎಲ್ ಕಾರ್ಡ್ಗೆ ಮಾತ್ರ ಈ ತಿಂಗಳು ಯಾವುದೇ ಆಹಾರ ಧಾನ್ಯ ಇಲ್ಲ ಎಂದು ಹೇಳಲಾಗಿದೆ. ಹಾಸನ ಜಿಲ್ಲೆಯ ಆಲೂರು, ಬೇಲೂರು, ಅರಕಲಗೂಡು ಮತ್ತು ಸಕಲೇಶಪುರ ತಾಲೂಕಿನ ಸೀಮೆಎಣ್ಣೆ ಪಡೆಯುವ ಗ್ರಾಮಾಂತರ ಭಾಗದ ಕಾರ್ಡುದಾರರಿಗೆ ಒಂದು ಗುಡ್ ನ್ಯೂಸ್ ಇದೆ. ಎ ಎ ವೈ ಮತ್ತು ಪಿಎಚ್ಎಚ್ ಪಡಿತರ ಚೀಟಿದಾರರಿಗೆ ಪ್ರತಿ ಕಾರ್ಡಿಗೆ ಎರಡು ಲೀಟರ್ನಂತೆ ಪ್ರತಿ ಲೀಟರ್ಗೆ ಮೂವತ್ತೈದು ರೂಪಾಯಿ ದರದಲ್ಲಿ ಸೀಮೆ ಎಣ್ಣೆ ವಿತರಿಸಲಾಗುತ್ತಿದೆ. ಅಷ್ಟೇ ಅಲ್ಲ, ಒಂದು ರಾಷ್ಟ್ರ ಒಂದು ಪಡಿತರ ಚೀಟಿ ಜಾರಿಯಲ್ಲಿ ಇರೋದ್ರಿಂದ ಯಾವುದೇ ರಾಜ್ಯದ ಅಥವಾ ಜಿಲ್ಲೆಯ ರೇಷನ್ ಕಾರ್ಡ್ದಾರರು ಯಾವುದೇ ನ್ಯಾಯ ಬೆಲೆ ಅಂಗಡಿಯಲ್ಲಿ ತಮ್ಮ ಪಡಿತರವನ್ನ ಪಡೆಯಲು ಸಂಪೂರ್ಣ ಅವಕಾಶ ಇದೆ. ಮತ್ತೊಂದು ಮುಖ್ಯ ಎಚ್ಚರಿಕೆಯ ವಿಷಯವನ್ನ ನೋಡಿದಾಗ, ನೀವು ಉಚಿತವಾಗಿ ಪಡೆದಿರುವ ಈ ಆಹಾರ ಧಾನ್ಯಗಳನ್ನು ನೀವು ಹಣಕ್ಕಾಗಿ ಬೇರೆಯವರಿಗೆ ಮಾರಾಟ ಮಾಡುವುದು ಅಥವಾ ಅನಗತ್ಯವಾಗಿ ಸಂಗ್ರಹ ಮಾಡುವುದು ಕಂಡುಬಂದ್ರೆ ನಿಮ್ಮ ಮೇಲೆ ಜಿಲ್ಲಾಧಿಕಾರಿ ಕಡೆಯಿಂದ ಕಠಿಣ ಕ್ರಮ ಜರುಗಿಸಲಾಗುತ್ತದೆ. ಒಂದು ವೇಳೆ ನೀವು ಪಡಿತರ ಮಾರಾಟ ಮಾಡಿದ್ದು ಸಾಬೀತಾದ್ರೆ ನಿಮಗೆ ವಿತರಿಸಲಾದ ಎಲ್ಲಾ ಆಹಾರ ಧಾನ್ಯಗಳಿಗೆ ಮುಕ್ತ ಮಾರುಕಟ್ಟೆ ದರದಲ್ಲಿ ದಂಡ ವಿಧಿಸಲಾಗುತ್ತದೆ. ಇದು ದೊಡ್ಡ ಹೊರೆಯಾಗುತ್ತೆ, ನೆನಪಿಟ್ಟುಕೊಳ್ಳಿ. ಇದರ ಜೊತೆಗೆ ದಂಡ ಮಾತ್ರವಲ್ಲ, ಈ ರೀತಿ ನಿಯಮ ಉಲ್ಲಂಘನೆ ಮಾಡಿದ್ರೆ ನಿಮ್ಮ ಪಡಿತರ ಚೀಟಿಯನ್ನ ಆರು ತಿಂಗಳ ಅವಧಿಗೆ ಅಮಾನತು ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹಾಗಾಗಿ ಬಡವರಿಗೆ ಮತ್ತು ನಿಜವಾದ ಫಲಾನುಭವಿಗಳಿಗೆ ಮೀಸಲಾಗಿರುವ ಈ ಪಡಿತರವನ್ನ ದುರುಪಯೋಗ ಪಡಿಸಿಕೊಳ್ಬೇಡಿ. ಒಂದು ವೇಳೆ ರೇಷನ್ ಅಂಗಡಿಯವರು ಕಡಿಮೆ ಪಡಿತರ ಕೊಟ್ಟಿದ್ರೆ ಅಥವಾ ಹಣ ಕೇಳಿದ್ರೆ ತಕ್ಷಣವೇ ಒಂದು ಒಂಬತ್ತು ಆರು ಏಳು ಅಥವಾ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಒಂಬತ್ತು ಮೂರು ಮೂರು ಒಂಬತ್ತು ಸಂಖ್ಯೆಗಳಿಗೆ ಕರೆ ಮಾಡಿ ದೂರು ಕೊಡಿ. ನಿಮ್ಮ ಪಡಿತರವನ್ನ ನೀವೇ ಬಳಸಿಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.